ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇನ್ನು ಫ್ರೆಂಡ್ಸ್, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಮಧ್ಯಕಾಲೀನ ಭಾರತ ಇತಿಹಾಸದ ಕೆಲವಷ್ಟು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡೋಣ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಏನಿದೆಯಪ್ಪ ಅಂತಂದರೆ, ಹದಿನಾರು ನೂರ ಹದಿನೈದರಲ್ಲಿ ಜಹಾಂಗೀರ್ನ ಆಸ್ಥಾನವನ್ನು ತಲುಪಿದ ಚಕ್ರವರ್ತಿ ಜೇಮ್ಸ್ ಒಂದರ ರಾಯಭಾರಿ ಯಾರು? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದರೆ ಸರ್ ಥಾಮಸ್ ರೋ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನ ನಿಜವಾದ ಹೆಸರೇನು? ಎರಡನೇ ಶಾ ಆಲಂನ ನಿಜವಾದ ಹೆಸರು ಏನಪ್ಪ ಅಂತಂದ್ರೆ ಅಲಿ ಗೌಹರ್. ನೆಕ್ಸ್ಟ್ ಮೂರನೇ ಕ್ವಶನ್, ಆಗ್ರಾದಲ್ಲಿ ಶಹಜಹಾನ್ ನಿರ್ಮಿಸಿದ ಈ ಕೆಳಗಿನ ಯಾವ ಕಟ್ಟಡವು ಮಾಸ್ಕೋದಲ್ಲಿರುವ ಸೇಂಟ್ ಬೆಸಿಲ್ಸ್ ಕ್ಯಾಥೆಡ್ರಲ್ ಮಾದರಿಯಲ್ಲಿ ಹೋಲುತ್ತದೆ? ಯಾವ ಕಟ್ಟಡ ಹೋಲ್ತದಪ್ಪ ಅಂತಂದರೆ ಪರ್ಲ್ಸ್ ಮಸೀದಿ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಕುಶಾನರ ನಂತರವೇ ಕಾಬೂಲ್ ಮತ್ತು ಕಂದರ್ ಅನ್ನು ಭಾರತೀಯ ಸಾಮ್ರಾಜ್ಯದ ಅಡಿಯಲ್ಲಿ ತರಲು ಸಾಧ್ಯವಾದ ಮೊದಲ ಭಾರತೀಯ ಆಡಳಿತಗಾರ ಯಾರು? ಮೊದಲ ಭಾರತೀಯ ಆಡಳಿತಗಾರ ಯಾರಪ್ಪ ಅಂತಂದರೆ ಬಾಬರ್. ನೆಕ್ಸ್ಟ್ ಐದನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಹುಮಾಯೂನ್ನ ಜನ್ಮಸ್ಥಳ ಯಾವುದು? ಹುಮಾಯೂನ್ನ ಜನ್ಮಸ್ಥಳ ಯಾವುದಪ್ಪ ಅಂತಂದರೆ ಕಾಬೂಲ್. ನೆಕ್ಸ್ಟ್ ಆರನೇ ಕ್ವಶನ್, ಚಂಡೇಲ ರಾಜ್ಯವನ್ನು ಈ ಕೆಳಗಿನ ಯಾವ ಆಡಳಿತಗಾರನು ಸ್ವಾಧೀನಪಡಿಸಿಕೊಂಡನು? ಯಾವ ಆಡಳಿತಗಾರ ಅಥವಾ ಯಾವ ರಾಜ ಸ್ವಾಧೀನಪಡಿಸಿಕೊಂಡಿದ್ದನಪ್ಪ ಅಂತಂದರೆ ಅಲಾವುದ್ದೀನ್ ಖಿಲ್ಜಿ. ನೆಕ್ಸ್ಟ್ ಏಳನೇ ಕ್ವಶನ್, ರಜಪೂತ ರಾಜರ ನಾಣ್ಯಗಳ ಮೇಲೆ ಯಾವ ದೇವತೆಯ ಚಿತ್ರವನ್ನು ಕೆತ್ತಲಾಗಿದೆ? ಯಾವ ದೇವತೆಯ ಚಿತ್ರಣವನ್ನು ಕೆತ್ತಲಾಗಿದೆಯಪ್ಪ ಅಂತಂದರೆ ಲಕ್ಷ್ಮಿಯ ಮೂರ್ತಿಯನ್ನು ಕೆತ್ತಲಾಗಿದೆ. ನೆಕ್ಸ್ಟ್ ಎಂಟನೇ ಕ್ವಶನ್, ಮೊಹಮ್ಮದ್ ಬಿನ್ ತುಘಲಕ್ ಈ ಕೆಳಗಿನ ರಾಯಭಾರಿಯನ್ನು ಚೀನಾಕ್ಕೆ ಕಳಿಸಿದ್ದನು. ಚೀನಾಕ್ಕೆ ಯಾರನ್ನು ಕಳಿಸಿದ್ನಪ್ಪ ಅಂತಂದರೆ ಇಬ್ನ್ ಬಟೂಟನನ್ನು ಕಳಿಸಿದ್ದನು. ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ಶಾರ್ಕಿ ರಾಜವಂಶದ ರಾಜಮನೆತನದ ಮೊದಲ ಸದಸ್ಯ ಯಾರು? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮುಬಾರಕ್ ಶಾ. ನೆಕ್ಸ್ಟ್ ಹತ್ತನೇ ಕ್ವಶನ್, ಮಧ್ಯಕಾಲೀನ ಭಾರತದಲ್ಲಿ ಕಾಲುವೆಗಳ ಅತಿ ದೊಡ್ಡ ಜಾಲವನ್ನು ಹಾಕಲು ದೆಹಲಿ ಸುಲ್ತಾನರ ಯಾವ ಸುಲ್ತಾನ ಹೆಸರುವಾಸಿಯಾಗಿದ್ದ? ಯಾವ ಸುಲ್ತಾನ ಹೆಸರುವಾಸಿಯಾಗಿದ್ದನಪ್ಪ ಅಂತಂದರೆ ಫಿರೋಜ್ ಶಾ ತುಘಲಕ್.